Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಗೆ ಇದೇ ಮಂಗಳವಾರ ಬಂದು ನಾಗರ ಪಂಚಮಿ ಇದೆ. ನಾಗರ ಪಂಚಮಿಯ ದಿನ ಸ್ನಾನದ ನೀರಿಗೆ ಇದೊಂದನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ನಾಗದೋಷ ಏನು ಪರಿ ಒಂದು ಇದಿರುತ್ತೋ ಆ ದೋಷಗಳು ನಿವಾರಣೆ ಆಗುವಂಥದ್ದಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೂ ತುಂಬ ಜನಕ್ಕೆ ಈ ಹಾವುಗಳನ್ನು ನೋಡಿದಾಗ ಒಡೆದು ಸಾಯಿಸ್ಬಿಟ್ಟಿರ್ತಾರೆ. ಹಾಗೂ ದೋಷಗಳನ್ನು ತುಂಬಿಸ್ಕೊಂಡು ಎಲ್ಲೂ ಕೂಡ ನಮಗೆ ಸಮಸ್ಯೆಗಳಿಗೆ ಒಂದು ಉತ್ತರ ಅನ್ನೋದು ಸಿಕ್ಕಿರೋದಿಲ್ಲ. ಅಂಥವರು ತುಂಬ ಜನ ಘಾಟಿಯಲ್ಲಿ ಸ್ನಾನ ಮಾಡಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ಹಾಗೂ ನಾಗರಕಲ್ಲನ್ನು ನೀವು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಅಂತ ಹೇಳ್ತಾರೆ. ಬೆಳ್ಳಿಯಲ್ಲಿ ನಾಗಗಳನ್ನು ಅಲ್ಲಿ ನೀವು ಕೊಟ್ಟು ಬನ್ನಿ ಅಂತ ಕೆಲವೊಂದು ಪರಿಹಾರಗಳು ಸಾಧ್ಯವಾದಷ್ಟು ಮಾಡ್ಕೊಂಡಿರ್ತಾರೆ. ಆದರೆ ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಆದರೆ ಈ ನಾಗರ ಪಂಚಮಿಯ ದಿನ ನೀವು ಸ್ನಾನದ ನೀರಿಗೆ ಇವುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ದೋಷ ನಿವಾರಣೆ ಆಗುತ್ತೆ. ನಾಗರ ಪಂಚಮಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ವಿಭಿನ್ನವಾಗಿ ಪೂಜೆ ಮಾಡುವಂಥದ್ದಿರುತ್ತೆ. ನಾವುಗಳು ನಾಗರಕಲ್ಲು ಅಥವಾ ಹುತ್ತ ಸಿಕ್ಕಿದಾಗ ಪೂಜೆಯನ್ನು ಮಾಡ್ಕೊಂಡು ಬರ್ತೀವಿ. ಪ್ರತಿಯೊಬ್ಬರು ಕೂಡ ಬೆಳಗ್ಗೆನೇ ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥದ್ದು. ಆದರೆ ನಾಗರ ಹುತ್ತ ನಮಗೆ ಕಾಣಿಸುತ್ತಲ್ವ, ಅಥವಾ ನಾಗರಕಲ್ಲು, ಅವುಗಳಿಗೆ ಹಾಲನ್ನು ಎರಚಿ ಹಾಲನ್ನು ಚೆಲ್ಲಿ ನಾವು ಅಲ್ಲಿ ವೇಸ್ಟ್ ಮಾಡೋ ಬದಲು ಒಂದು ದಾನ ಕೊಟ್ಬಿಡಿ ಸ್ನೇಹಿತರೆ. ಹಾಲನ್ನು ಮಕ್ಕಳು ಇರ್ತಾರಲ್ವ, ಚಿಕ್ಕ ಮಕ್ಕಳಿಗೆ, ಅವ್ರಿಗೆ ಅಥವಾ ದೊಡ್ಡೋರಿಗೆ ಯಾರಿಗಾದರೂ ಪರವಾಗಿಲ್ಲ, ಹಾಲನ್ನು ಆ ದಿನ ನಾವು ದಾನವಾಗಿ ಕೊಟ್ಟಾಗ ತುಂಬಾ ಒಳ್ಳೆಯದಾಗುತ್ತೆ. ಏಕೆಂದರೆ ಚೆಲ್ಲಿ ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಇದನ್ನು ನೀವು ಫಾಲೋ ಮಾಡಿ ನೋಡಿ ಒಂದು ಸಾರಿ, ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಸ್ನಾನದ ನೀರಿಗೆ ತುಂಬ ಜನಕ್ಕೆ ಈ ನಾಗರ ಹುತ್ತದ ಬಳಿ ಹೋಗಿ ಮಣ್ಣನ್ನು ತಗೊಂಡು ಬಂದು ಬೆರೆಸ್ಕೊಂಡು ಹಾಕ್ ಅದನ್ನು ಸ್ನಾನ ಮಾಡುವ ಅಭ್ಯಾಸ ಇರುತ್ತೆ. ಆದರೆ ನಾಗರ ಪಂಚಮಿಯ ದಿನ ಮಾಡಿಕೊಂಡ್ರೆ ನಮಗೆ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ನಾಗದೋಷ ಇದ್ದಾಗ ಮದುವೆ ವಿಳಂಬ ಆಗ್ತಾ ಇರುತ್ತೆ. ಒಳ್ಳೆ ಮ್ಯಾಚಿಂಗ್ ಬರ್ತಾಯಿದ್ರೂ ಕೂಡ ಸೆಟ್ ಆಗೋದಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಅದು ಕಿತ್ತೋಗುತ್ತೆ. ದಂಪತಿಗಳಿಗೆ ಮಕ್ಕಳಾಗ್ತಾ ಇರೋದಿಲ್ಲ, ಅಥವಾ ಮಕ್ಕಳು ಆಗ್ತಾಯಿದ್ರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ತೊಂದರೆ ಪಟ್ಕೊಂಡು ಮಕ್ಕಳು ಉಳೀತಾ ಇರೋದಿಲ್ಲ. ಅವರುಗಳು ತಪ್ಪದೆ ನೀವು ಈ ಪೂಜೆಯನ್ನು ಮಾಡ್ಕೊಳ್ಳಿ. ನಾಗರಕಲ್ಲು ಅಥವಾ ಹುತ್ತದ ಬಳಿ ಹೋಗಿ, ಇಲ್ಲಾಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳನ್ನು ಮಾಡುವಂಥದ್ದಿರುತ್ತೆ. ನಾವು ನಾಗರ ಪೂಜೆ ಮಾಡಿಕೊಂಡ್ರೆ ಯಾವ ರೀತಿಯ ಸಮಸ್ಯೆಗಳನ್ನಾದರೂ ಬಗೆಹರಿಸ್ಕೊಳ್ಬಹುದು. ಮುಖ್ಯವಾಗಿ ಕೋರ್ಟು ಕಚೇರಿಗಳು ಅಂತ ಅಲಿತಾ ಇರ್ತಾರೆ. ಭೂಮಿಗೆ ಸಂಬಂಧಪಟ್ಟಂತೆ ತುಂಬ ಜನ ಭೂಮಿ ಇರುತ್ತಲ್ವ, ವ್ಯವಸಾಯ ಮಾಡ್ತಾ ಇರ್ತಾರೆ, ತೋಟಗಳು ಮಾಡ್ತಾ ಇರ್ತಾರೆ. ಅದರಲ್ಲಿ ಏನಾದರೂ ಹುತ್ತ ಇದ್ದಿದ್ರೆ ಅದನ್ನು ಕೆಡವಿ ತೆಗೆದು ಆ ದೋಷಗಳನ್ನು ಅವರು ಇಟ್ಕೊಂಡಿರ್ತಾರೆ. ಏನೇ ಪ್ರಯತ್ನ ಪಟ್ಟರೂ ಕೂಡ ದೋಷ ನಿವಾರಣೆ ಆಗಿರೋದಿಲ್ಲ. ಅಂತಹವರು ಕೂಡ ನೀವು ಈ ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ದಿನಗಳಲ್ಲಿ ನಾವು ಈ ರೀತಿಯ ಪೂಜೆ ಮಾಡಿಕೊಂಡಾಗ ಅಣ್ಣ ತಂಗಿಯ ಸಂಬಂಧ ಅನ್ನೋದು ಇನ್ನೂ ಗಟ್ಟಿಯಾಗುತ್ತೆ ಸ್ನೇಹಿತರೆ. ನಾಗರ ಪಂಚಮಿ ಅನ್ನೋದು ಇದರ ಸಂಕೇತ ಕೂಡ. ಇನ್ನು ಸ್ನಾನದ ನೀರಿಗೆ ಬಂದು ನೋಡಿ, ಸ್ವಲ್ಪ ಹುತ್ತದ ಮಣ್ಣು ಸ್ವಲ್ಪ ಹಾಕ್ಕೊಳ್ಬೇಕು. ಲಾವಾಂಚದ ಬೇರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ತುಂಬ ಸುಗಂಧಭರಿತವಾಗಿರುತ್ತೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ನಮಗೆ ಸಿಗುತ್ತೆ. ಇದನ್ನು ಒಂದು ಇಪ್ಪತ್ತು ರೂಪಾಯಿ ಕೇಳಿದ್ರೂ ಕೂಡ ಜಾಸ್ತಿ ಕೊಡ್ತಾರೆ. ತಗೊಂಡು ಬಂದು ನೀವು ಇಟ್ಕೊಂಡಿದ್ರೆ ಸ್ವಲ್ಪ ಆ ಬೇರನ್ನು ಹಾಕ್ಕೊಳ್ಳಿ. ಅಥವಾ ಅಕ್ಕ ನಮಗೆ ಲಾವಾಂಶದ ಬೇರು ಇಲ್ಲ ಅಂತ ಹೇಳಿದ್ರೆ ಮಣ್ಣು ಇರುತ್ತಲ್ವ, ಹುತ್ತದ ಮಣ್ಣು, ಅದನ್ನು ತಗೊಂಡು ಬಂದು ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಅರಿಶಿಣ ಹಾಗೂ ಲಾವಾಂಶದ ಬೇರು ಇದ್ದರೆ ಹಾಕ್ಕೊಳ್ಳಿ. ಇರೋರು ಮಾತ್ರ ತಪ್ಪದೇ ಹಾಕ್ಕೊಳ್ಳಿ. ಏಕೆಂದರೆ ಈ ಬೇರುಗಳು ಅನ್ನೋದು ಎಷ್ಟೊಂದು ದೋಷಗಳನ್ನು ನಿವಾರಣೆ ಮಾಡುವಂಥದ್ದಾಗುತ್ತೆ. ಇಲ್ಲದೇ ಇದ್ದರೆ ಮಾತ್ರ ಸ್ಕಿಪ್ ಮಾಡಬಹುದು. ತಪ್ಪದೇ ನೀವು ಇದನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಪ್ರತಿಯೊಬ್ಬರೂ ಕೂಡ ನಾಗರ ಪಂಚಮಿಯ ದಿನ ಪೂಜೆಗಳನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ತೀರೋ ಅದೇ ಥರನೇ ಅನುಕರಣೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಆಗಿರೋದಿಲ್ಲ, ಆದರೆ ಯಾವುದೇ ಕಾರಣ ಇಲ್ಲ ನಾವು ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ ದಯವಿಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ನಾಗರ ಪಂಚಮಿ ಅನ್ನೋದು ನಮ್ಮೆಲ್ರಿಗೂ ಕೂಡ ತುಂಬ ವಿಶೇಷತೆ ಇರುತ್ತೆ. ಅದು ಒಂದು ವರ್ಷದವರೆಗೂ ಮತ್ತೆ ನಾವು ಈ ರೀತಿಯ ಸಂದರ್ಭಕ್ಕೋಸ್ಕರ ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ನೀವು ಏನಾದರೂ ನಿರ್ಗತಿಕರು ಇರ್ತಾರಲ್ವ, ಅವ್ರಿಗೆ ದಂಪತಿಗಳು ಮಕ್ಕಳಾಗದೇ ಇರುವಂಥವ್ರು ಇರ್ತಾರಲ್ವ, ಅವರುಗಳು ಏನಾದರೂ ದಾನವನ್ನು ಕೊಡಿ. ಇದೇ ರೀತಿ ಕೊಡಬೇಕು ಅಂತ ಏನೂ ಇಲ್ಲ. ಮಕ್ಕಳಿಗೆ ದಾನವನ್ನಾದರೂ ಏನಾದರೂ ಕೊಟ್ಟಾಗ, ಓದುವಂಥ ಮಕ್ಕಳಿಗೆ ಏನಾದರೂ ನೀವು ಹೆಲ್ಪ್ ಮಾಡಿದಾಗ ನಿಮಗೆ ಮಕ್ಕಳಾಗದೇ ಇರುವಂಥವ್ರು ಇರ್ತಾರಲ್ವ, ಅವ್ರಿಗೆ ತಪ್ಪದೇ ಒಂದು ಮಕ್ಕಳಾಗುವ ಯೋಗ ಕೂಡಿ ಬರುತ್ತೆ. ಈ ರೀತಿ ವಿಶೇಷ ದಿನಗಳು ಅನ್ನೋದು ನಮಗೆ ಸಾಕಷ್ಟು ಒಳ್ಳೆಯದನ್ನು ಮಾಡೋದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ತಪ್ಪದೆ ನೀವು ಮಾಡಿಕೊಳ್ಳಿ.
ಪೂಜೆಗೆ ಹೋಗಿರ್ತೀವಲ್ವ, ಅಲ್ಲಿಂದ ಮಣ್ಣನ್ನು ಸ್ವಲ್ಪ ತಗೊಂಡು ಬಂದು ಏನು ಮಾಡಬೇಕು ಅಂದರೆ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟಿದ್ದೆ. ಪ್ರತಿನಿತ್ಯ ಅದನ್ನು ಸ್ವಲ್ಪ ಸ್ವಲ್ಪನೇ ಕಲಿಸ್ಬಿಟ್ಟು ಬೊಟ್ಟನ್ನಾಗಿ ಇಟ್ಕೊಳ್ಳಿ ಹೆಣ್ಮಕ್ಳು ಹಣೆಗೆ. ಆಗ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಹೆಣ್ಣು ಮಕ್ಕಳಿಗೆ ಈ ಏನೋ ಒಂದು ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ತುಂಬ ಪರ್ಸ್ನಲ್ ಸಮಸ್ಯೆಗಳು ಕೂಡ ಇರುತ್ತೆ, ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆ ಸಮಸ್ಯೆಗಳು ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ. ಚರ್ಮದ ಸಮಸ್ಯೆಗಳು ಮುಖ್ಯವಾಗಿ ನಿವಾರಣೆ ಆಗುತ್ತೆ. ಅದಕ್ಕೆ ಈ ಮಣ್ಣನ್ನು ನಾವು ಅಷ್ಟು ವಿಶೇಷತೆ ಅಂತ ಹೇಳ್ತೀವಿ. ಈ ರೀತಿ ಇದನ್ನು ತಗೊಂಡು ಬಂದು ನೀವು ಬಳಸ್ಕೊಳ್ಳೋದ್ರ ಮೇಲೆ ಇರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.